ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಈಗಾಗಲೇ 1990ರಲ್ಲಿ ತೆರೆಗೆ ಬಂದು ಅದ್ಭುತವಾದ ಯಶಸ್ಸನ್ನು ಗಳಿಸಿದಂಥ ಒಂದು ಹಿಂದಿ ಚಿತ್ರ ಆಶಿಕಿಯ ಬಗ್ಗೆ ಒಂದು ಹಾಡಿನ ಆಲ್ಬಮ್ ಸುತ್ತ ಕಥೆಯನ್ನು ಕಟ್ಟಿ ಹೊಸಬರನ್ನು ಇಟ್ಕೊಂಡು ಆ ಸಿನಿಮಾವನ್ನು ಗೆಲ್ಲಿಸಿದ್ದು, ಅದರ ಒಂದು ಯಶೋಗಾಥೆಯ ಬಗ್ಗೆ ನಿಮಗೆ ಹೇಳಿದ್ದೆ. ಅದಾದ ಮೇಲೆ ಆ ಚಿತ್ರದ ನಿರ್ಮಾಪಕರು gulshankumar ಅವರು ದಾರುಣವಾಗಿ ಹತ್ಯೆಯಾದಂಥ ಸಂಗತಿಯ ಬಗ್ಗೆ ಕೂಡ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ವು. ಆ ಎರಡೂ ಸಂಚಿಕೆಗಳನ್ನು ನೋಡಿದ ವೀಕ್ಷಕರ ಅನೇಕರು ಆಶಿಕಿ ಚಿತ್ರದ ನಾಯಕ ಹಾಗೂ ನಾಯಕಿ rahulroy ಹಾಗೂ ಅನು ಅಗರ್ವಾಲ್ ಅವರ ಬಗ್ಗೆ ಸಂಚಿಕೆಯನ್ನು ಮಾಡಿ ಅಂತ ಕೇಳ್ಕೊಂಡಿದ್ರು. ಈಗ ಆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಭಾರತೀಯ ಚಿತ್ರರಂಗದಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ನಾವು ನೋಡಿದ್ದೀವಿ, ಒಂದೇ ಒಂದು ಚಿತ್ರ ಯಶಸ್ವಿ ಆದರೂ ಕೂಡ ಆ ಚಿತ್ರದ ನಾಯಕ ನಾಯಕಿಯರು ಎಷ್ಟೋ ವರ್ಷಗಳ ಕಾಲ ಆ ಒಂದು ಗುಡ್ವಿಲ್ ಮೇಲೇ ಅವರಿಗೆ ಕೆಲಸ ಸಿಕ್ಕಿರುವಂಥದ್ದು, ಅವರು ನೆಲೆಯನ್ನು ಕಂಡುಕೊಂಡಿದ್ದು, ಇಂಥ ಉದಾಹರಣೆಗಳನ್ನು ನೋಡಿದ್ದೀವಿ. ಆದರೆ ಅಪರೂಪಕ್ಕೊಮ್ಮೆ ಒಂದು ಚಿತ್ರ ಯಶಸ್ವಿ ಆದರೂ ಸಹ ಮುಂದೆ ಚಿತ್ರ ಜೀವನವನ್ನು ಕಟ್ಟಿಕೊಳ್ಳಲಾಗದ ಕೆಲವು ನತದೃಷ್ಟರ ಬಗ್ಗೆನೂ ತಿಳ್ಕೊಂಡಿದ್ದೀವಿ. ಅಂಥ ನತದೃಷ್ಟರ ಸಾಲಿಗೆ ಈ ನಾಯಕ ನಾಯಕಿಯರು ಸೇರ್ತಾರೆ. ಅಂದರೆ ಅವರಿಗೇನು ಕೆಲಸನೇ ಸಿಕ್ಕಲಿಲ್ಲ ಅಂತ ಅಲ್ಲ. ನೋಡಿ, ಚಿತ್ರದ ನಾಯಕ rahulroy ಅವರ ಬಗ್ಗೆ ಹೇಳೋದಾದರೆ ಹೆಚ್ಚೇನು ಏರುಪೇರುಗಳಿಲ್ಲದ ಒಂದು ಚಿತ್ರ ಜೀವನ ಅವರದ್ದು. ಆಶಿಕಿಯ ನಂತರ ಸಾಕಷ್ಟು ಚಿತ್ರಗಳು ಅವರಿಗೆ ಒದಗಿ ಬಂದವು. ಆದರೆ ಆ ಒಂದು ಮೊದಲ ಚಿತ್ರದ ಮಟ್ಟದ ಒಂದು ಯಶಸ್ಸು ಮುಂದೆ ಯಾವುದೇ ಒಂದು ಚಿತ್ರದಲ್ಲೂ ಸಿಕ್ಕಲಿಲ್ಲ. 1992ರಲ್ಲಿ ಒಂದು ಹಾರರ್ ಸಿನಿಮಾ ಜುನೂನ್, ಅದೊಂದು ಚಿತ್ರ ಯಶಸ್ವಿಯಾಗುತ್ತೆ. ಅದಾದ ಮೇಲೆ maheshbhat ಅವರ ಜೀವನ ಕಥೆಯನ್ನು ಆಧರಿಸಿದಂಥ ಫಿರ್ ತೇರಿ ಕಹಾನಿ ಯಾದ್ ಆಯೇಗಿ, ಆ ಒಂದು ಚಿತ್ರ ಇದ್ದುದರಲ್ಲಿ ಒಂದಿಷ್ಟು ಯಶಸ್ಸನ್ನು ಕಾಣುತ್ತೆ. ಇನ್ನೊಂದು ಸಪ್ನೆ ಸಾಜನ್ಕೆ, ಹೀಗೆ ಕೆಲವು ಬೆರಳೆಣಿಕೆಯಷ್ಟು ಚಿತ್ರಗಳು ಯಶಸ್ಸನ್ನು ಕಾಣುತ್ತೆ. ಉಳಿದಂತೆ ಬೇಕಾದಷ್ಟು ಚಿತ್ರಗಳು ಸೋಲನ್ನು ಅನುಭವಿಸುತ್ತೆ. ನೋಡಿ, ಒಂದೆರಡು ಚಿತ್ರಗಳು ಸೋತ ಕೂಡಲೇ ಮೊದಲ ಚಿತ್ರದ ಗೆಲುವಿನಿಂದಾಗಿ ಆತನನ್ನು ಅನೇಕ ಚಿತ್ರಗಳಿಗೆ ಬುಕ್ ಮಾಡ್ಕೊಂಡಿರ್ತಾರೆ. ಆದರೆ ಮಧ್ಯದಲ್ಲಿ ಯಾವಾಗ ಒಂದೆರಡು ಚಿತ್ರಗಳು ಸೋಲಾಗುತ್ತೋ ಡಜನ್ಗಟ್ಟಲೆ ಚಿತ್ರಗಳು ನಿಂತು ಹೋಗ್ತವೆ. ಕೆ ಬಾಲಚಂದರ್ ಅವರು ಕೂಡ ರಾಹುಲ್ ರಾಯ್ ಅವರನ್ನು ಇಟ್ಕೊಂಡು ಒಂದು ದೊಡ್ಡ ಪ್ರಾಜೆಕ್ಟನ್ನು ಯೋಜನೆ ಮಾಡಿರ್ತಾರೆ. ಆದರೆ ಅದು ಕೂಡ ಮುಂದೆ ನೆರವೇರಲಿಲ್ಲ, ಆ ಚಿತ್ರ ಕೂಡ ನಿಂತು ಹೋಗುತ್ತೆ. ಹೀಗೆ ಅನೇಕ ಚಿತ್ರಗಳು ನಿಂತು ಹೋದವು. ಆದರೂ ಸಹ ರಾಹುಲ್ ರಾಯ್ ಅವರು ಆಗಾಗ ಚಲನಚಿತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದರು. ಜೊತೆಗೆ TV ಸೀರಿಯಲ್ಗಳಲ್ಲಿ ಕೂಡ ಕಾಣಿಸ್ಕೋತಾ ಇದ್ದರು. ಜೊತೆಗೆ ಚಿತ್ರ ನಿರ್ಮಾಣವನ್ನು ಕೂಡ ಮಾಡ್ತಾಯಿದ್ರು. ಈಗಲೂ ಕೂಡ ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಚಿತ್ರ ಜೀವನದಲ್ಲಿ ನಡೆದಂಥ ಒಂದು ವಿಶೇಷವಾದ ಘಟನೆ ಅಂದರೆ 2006ರಲ್ಲಿ ಭಾರತೀಯ ಕಿರುತೆರೆಯಲ್ಲಿ ಮೊದಲ ಬಾರಿಗೆ ಬಿಗ್ ಬಾಸ್ ಸರಣಿ ಆರಂಭವಾದಾಗ ಅದರ ಹಿಂದಿ ಆವೃತ್ತಿಯಲ್ಲಿ ಅವರು ವಿಜೇತರಾಗಿ ಹೊರಹೊಮ್ಮತಾರೆ. ಅದು ಒಂದು ಮರೆಯಲಾಗದಂಥ ಘಟನೆ. ಉಳಿದಂತೆ ಅವರು ಇವತ್ತಿಗೂ ಆಗಾಗ ಅಲ್ಲಲ್ಲಿ ಕಾಣಿಸ್ಕೊಳ್ತಾರೆ. ಇನ್ನು ಚಲನಚಿತ್ರಗಳ ಅವಕಾಶದ ದೃಷ್ಟಿಯಿಂದ ಚಿತ್ರದ ನಾಯಕಿ ಅನು ಅಗರ್ವಾಲ್ ಅವರಿಗೂ ರಾಹುಲ್ ರಾಯ್ ಅವರಿಗೂ ಅಂಥ ವ್ಯತ್ಯಾಸ ಏನೂ ಇಲ್ಲ. ಆದರೆ ಅನು ಅಗರ್ವಾಲ್ ಅವರ ಜೀವನ ರಾಹುಲ್ ರಾಯ್ ಅವರ ಜೀವನದಷ್ಟು ಸರಳವಾಗಿರಲಿಲ್ಲ. ಸಾಕಷ್ಟು ಏರು ಪೇರುಗಳನ್ನು ನೋಡಿ ಆಕೆ ಇವತ್ತಿಗೂ ಮುಂಬೈನಲ್ಲಿ ಏಕಾಂಗಿಯಾಗಿ ಒಂದು ಸಂಸ್ಥೆಯನ್ನು ನಡೆಸ್ತಾ ಜೀವನ ಮಾಡ್ತಾ ಇದ್ದಾರೆ. ಚಿತ್ರರಂಗದಿಂದ ಸಂಪೂರ್ಣವಾಗಿ ವಿಮುಖರಾಗಿದ್ದಾರೆ. ಅದೆಲ್ಲ ಹೇಗಾಯಿತು ಅನ್ನೋದು ಈ ಒಂದು ಸಂಚಿಕೆಯ ಹೂರಣ. ಆಶಿಕಿ ಚಿತ್ರ ಅಕಸ್ಮಾತಾಗಿ ಯಶಸ್ಸನ್ನು ಕಂಡಿರ್ಬೋದು. ಆದರೆ ರಾಹುಲ್ ರಾಯ್ ಆಗಲಿ ಅನು ಅಗರ್ವಾಲ್ ಅವರಾಗಲಿ ಅಕಸ್ಮಾತಾಗಿ ಯಶಸ್ಸನ್ನು ಕಂಡವರಲ್ಲ. ಸಾಕಷ್ಟು ಅವರು ಅದಕ್ಕಾಗಿ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದರು, ಮಾಡೆಲಿಂಗ್ ಕ್ಷೇತ್ರದಲ್ಲಿದ್ದರು. ಅನು ಅಗರ್ವಾಲ್ ಅವರ ವಿಚಾರಕ್ಕೆ ಬಂದರೆ ಅವರು ಹುಟ್ಟಿದ್ದು ಜನವರಿ ತಿಂಗಳ 11ನೇ ತಾರೀಕು 1969ನೇ ಇಸ್ವಿ. ನ್ಯೂ ಡೆಲ್ಲಿಯಲ್ಲಿ ಅವರು ನೆಲೆಸಿದ್ರು. ಅಲ್ಲಿ ಅವರು 7ನೇ ತರಗತಿಯಲ್ಲಿದ್ದಾಗಲೇ ನಾಟಕಗಳಲ್ಲಿ ಅಭಿನಯಿಸೋದಕ್ಕೆ ಆರಂಭ ಮಾಡಿದ್ರು. 8ನೇ ತರಗತಿಗೆ ಬಂದಾಗ ತಮ್ಮದೇ ಆದ ಒಂದು ನಾಟಕ ತಂಡವನ್ನು ಕಟ್ಟಿದ್ರು. 9ನೇ ತರಗತಿಗೆ ಹೋಗುವ ಹೊತ್ತಿಗೆ ಆ ತಂಡದಿಂದ ತಮ್ಮದೇ ಒಂದು ನಾಟಕವನ್ನು ನಿರ್ದೇಶನ ಮಾಡಿದ್ರು, ಅದರಲ್ಲಿ ಅಭಿನಯ ಕೂಡ ಮಾಡಿದ್ರು. ಇನ್ನು 10ನೇ ತರಗತಿಗೆ ಹೋಗುವ ಹೊತ್ತಿಗೆ ಅವರು ನಾಟಕವನ್ನು ಬರೆಯೋದಕ್ಕೆ ಸಹ ಆರಂಭ ಮಾಡಿದ್ರು. ಅಂದರೆ ಹಂತ ಹಂತವಾಗಿ ಒಂದು ಅಭಿನಯ ಕ್ಷೇತ್ರದಲ್ಲಿ ಮೇಲೆ ಏರಿದ್ರು. ಆದರೆ 10ನೇ ತರಗತಿಗೆ ಬಂದಾಗ ಕುಟುಂಬದವರು ಈ ಅಭಿನಯದಲ್ಲಿ ನೀನು ಹೆಚ್ಚು ಸಮಯವನ್ನು ತೊಡಗಿಸಿಕೊಂಡ್ರೆ ವಿದ್ಯಾಭ್ಯಾಸಕ್ಕೆ ಪೆಟ್ಟು ಬೀಳುತ್ತೆ ಅಂತ ಹೇಳಿ ಆಕೆಯನ್ನು ಅಲ್ಲಿಂದ ಸ್ವಲ್ಪ ವಿಮುಖಳನ್ನಾಗಿಸ್ತಾರೆ. ಅವರು ಕೂಡ ಮುಂದೆ ಓದಿ ದೆಹಲಿ ವಿಶ್ವವಿದ್ಯಾಲಯದಿಂದ ಸೋಷಿಯಾಲಜಿಯಲ್ಲಿ ಚಿನ್ನದ ಪದಕದೊಂದಿಗೆ ಆ ಒಂದು ಪದವಿಯನ್ನು ಮುಗಿಸ್ತಾರೆ. ಮಾಡೆಲಿಂಗ್ ಕ್ಷೇತ್ರ ಹಾಗೂ ವಿಡಿಯೋ ಜಾಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಅನು ಅಗರ್ವಾಲ್ ಅವರು 1988ರಲ್ಲಿ ದೂರದರ್ಶನದಲ್ಲಿ ಪ್ರಸಾರವಾದಂಥ ಇಸಿ ಬಹಾನೆ ಎನ್ನುವ ಒಂದು ಸರಣಿಯಲ್ಲಿ ಪಾತ್ರವನ್ನು ಮಾಡ್ತಾರೆ. ಅದಾದ ಮೇಲೆ 1990ರಲ್ಲಿ ಅವರಿಗೆ ಆಶಿಕಿ ಚಿತ್ರದ ನಾಯಕಿಯ ಪಾತ್ರ ಸಿಕ್ಕಿದ್ದು, ಮುಂದೆ ಅದು ಯಶಸ್ವಿಯಾಗಿದ್ದು ಇತಿಹಾಸ. ರಾಹುಲ್ ರಾಯ್ ಅವರಂತೆ ಅನು ಅಗರ್ವಾಲ್ ಅವರಿಗೂ ಆಶಿಕಿಯ ನಂತರ ಸಾಕಷ್ಟು ಅವಕಾಶಗಳು ಸಿಕ್ಕಿದ್ವು. 1993ರಲ್ಲಿ ಸಾವನ್ ಕುಮಾರ್ ಅವರು ಖಳನಾಯಕ ಎನ್ನುವ ಒಂದು ಚಿತ್ರದಲ್ಲಿ ಅನು ಅಗರ್ವಾಲ್ ಅವರಿಗೆ ಅವಕಾಶ ಕೊಟ್ಟರು. ಅದೇ ವರ್ಷ ಸಂಜಯ್ ದತ್ ಅವರ ಖಳನಾಯಕ್ ಚಿತ್ರ ಕೂಡ ತೆರೆಗೆ ಬಂತು. ಈ ಎರಡೂ ಚಿತ್ರಗಳು ಒಂದೇ ದಿವಸ ತೆರೆಗೆ ಬರೋದಕ್ಕೆ ಸಿದ್ಧವಾಗಿದ್ವು. ಖಳನಾಯಕ್ ಚಿತ್ರದ ನಿರ್ದೇಶಕ ಸುಭಾಷ್ ಗೈ ಅವರು ಅಲ್ಲಿನ ಒಂದು ಚಲನಚಿತ್ರ ಮಂಡಳಿಗೆ ಈ ಒಂದು ಚಿತ್ರವನ್ನು ತಡೆ ಹಿಡಿಬೇಕು ಅಥವಾ ಇದರ ಹೆಸರನ್ನು ಬದಲಾಯಿಸಬೇಕು ಅಂತ ಒಂದು ಅರ್ಜಿಯನ್ನು ಕೊಡ್ತಾರೆ. ಆದರೆ ಆ ಅರ್ಜಿ ತಿರಸ್ಕೃತವಾಗುತ್ತೆ. ಯಾಕೆಂದರೆ ಖಳನಾಯಕ ಚಿತ್ರದ ಸಾವನ್ ಕುಮಾರ್ ಅವರು ಬದಲಿ ದಿನಾಂಕವನ್ನೇನು ಕೇಳಿಲ್ಲ, ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ, ನೀವು ಬೇಕಾದರೆ ಬಿಡುಗಡೆ ಮಾಡಿ ಅಥವಾ ನಿಮ್ಮ ಚಿತ್ರವನ್ನು ಮುಂದಕ್ಕೆ ಹಾಕಿ ಅಂತ ಹೇಳ್ತಾರೆ. ಹಾಗಾಗಿ ಆ ಎರಡೂ ಚಿತ್ರಗಳು ಒಂದೇ ದಿನ ಬಿಡುಗಡೆಯಾದವು. ಖಳನಾಯಕ್ ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸ್ತು. ಖಳನಾಯಕ ಚಿತ್ರ ಅಷ್ಟೊಂದು ಯಶಸ್ಸನ್ನು ಕಾಣಲಿಲ್ಲ. ಅದೇ ವರ್ಷ ಅನು ಅಗರ್ವಾಲ್ ಅವರು ದಕ್ಷಿಣಕ್ಕೆ ಕೂಡ ಬಂದರು. ದಕ್ಷಿಣದ ಒಬ್ಬ ಯಶಸ್ವಿ ನಿರ್ದೇಶಕ ಮಣಿರತ್ನಂ ಅವರು ತಮಿಳಿನಲ್ಲಿ ತಿರುಡಾ ತಿರುಡಾ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಆ ಚಿತ್ರದಲ್ಲಿ ಅನು ಅಗರ್ವಾಲ್ ಅವರು ನಾಯಕಿಯಾಗಿ ಅಭಿನಯಿಸ್ತಾರೆ. ಚಿತ್ರ ಕೂಡ ಯಶಸ್ಸನ್ನು ಕಾಣುತ್ತೆ. ಚಂದ್ರಲೇಖ ಎನ್ನುವ ಅವರು ಪಾಲ್ಗೊಂಡಂಥ ಒಂದು ಹಾಡಿನ ದೃಶ್ಯ ಇವತ್ತಿಗೂ ಪದೇ ಪದೇ ವೀಕ್ಷಣೆ ಆಗ್ತಾ ಇರುವಂಥ ಒಂದು ಮಾಹಿತಿ ಇದೆ. 1994ರಲ್ಲಿ ಒಂದು ಭಾರತ ಹಾಗೂ ಜರ್ಮನ್ ಸಹಯೋಗದ ಚಿತ್ರ the cloud door ಎನ್ನುವ ಒಂದು ಚಿತ್ರದಲ್ಲಿ ಅನು ಅಗರ್ವಾಲ್ ಅವರಿಗೆ ಅವಕಾಶ ಸಿಗುತ್ತೆ. ಅದನ್ನು ಕೂಡ ಒಪ್ಕೊಂಡು ಅವರು ಆ ಚಿತ್ರದ ಚಿತ್ರೀಕರಣದಲ್ಲಿ ಪಾಲ್ಗೊಳ್ತಾರೆ. ಆದರೆ ಚಿತ್ರೀಕರಣದ ಮಧ್ಯದಲ್ಲಿ ಅನು ಅಗರ್ವಾಲ್ ಅವರಿಗೆ ಆ ಚಿತ್ರದ ಒಂದು ದೃಶ್ಯದಲ್ಲಿ ಟಾಪ್ಲೆಸ್ ಆಗಿ ಕಾಣಿಸ್ಕೊಳ್ಬೇಕು, ತೆರೆದೆದೆಯಿಂದ ಕಾಣಿಸ್ಕೊಳ್ಬೇಕು ಅನ್ನುವ ಒಂದು ಬೇಡಿಕೆಯನ್ನು ಇಡ್ತಾರೆ ನಿರ್ದೇಶಕರು. ಆಗ ಆಕೆ ಅದನ್ನು ವಿರೋಧಿಸ್ತಾರೆ. ಯಾಕೆಂದರೆ ಮೊದಲು ನನಗೆ ಸ್ಕ್ರಿಪ್ಟ್ ಕೊಟ್ಟಾಗ ಈ ಒಂದು ದೃಶ್ಯದ ಉಲ್ಲೇಖ ಅಲ್ಲಿ ಇರಲಿಲ್ಲ, ನಾನು ಚಿತ್ರದ ಅಗತ್ಯಕ್ಕೆ ಟಾಪ್ಲೆಸ್ ಆಗಿ ಕಾಣಿಸ್ಕೊಳ್ಳಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ನೀವು ಅದನ್ನು ಅಗ್ರಿಮೆಂಟ್ನಲ್ಲಿ ಹಾಕಿರಲಿಲ್ಲ, ಈಗ ಹೇಳ್ತಾ ಇದ್ದೀರಿ, ಆದ್ದರಿಂದ ನಾನು ಮಾಡಲ್ಲ ಅಂತ ವಿರೋಧಿಸ್ತಾರೆ. ಒಂದು ತಿಂಗಳ ಕಾಲ ಅದರ ಚಿತ್ರೀಕರಣ ನಿಂತು ಹೋಗುತ್ತೆ. ಆಮೇಲೆ ಅನು ಅಗರ್ವಾಲ್ ಅವರ ತಾಯಿನೇ ಹೇಳ್ತಾರೆ, ನೀನು ಚಿತ್ರರಂಗದಲ್ಲಿ ಈ ರೀತಿಯ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಹೋಗೋದಕ್ಕೆ ಸಾಧ್ಯವಿಲ್ಲ, ಸ್ಕ್ರಿಪ್ಟ್ ಬಯಸೋದಾದರೆ ಅದನ್ನು ಮಾಡಬೇಕಾಗತ್ತೆ, ಅದರಲ್ಲಿ ಯಾಕೆ ನಿನಗೆ ನಾಚಿಕೆ ಅಥವಾ ಅವಮಾನ ಅಂತ. ಅನು ಅಗರ್ವಾಲ್ ಅವರು ಸಹ ನಾನು ಚಿತ್ರಕ್ಕಾಗಿ ಟಾಪ್ಲೆಸ್ ಆಗಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ನೀವು ಮೊದಲು ಅದನ್ನು ಅಗ್ರಿಮೆಂಟ್ನಲ್ಲಿ ಹಾಕಿರಲಿಲ್ಲ ಅನ್ನುವ ಕಾರಣಕ್ಕೆ ನಾನು ಮಾಡಲ್ಲ ಅಂತ ಹೇಳಿದ್ದು ಅಂತ ಹೇಳಿ ಮುಂದೆ ರಾಜಿಯಾಗಿ ಅವರು ಆ ದೃಶ್ಯದಲ್ಲಿ ಪಾಲ್ಗೊಳ್ತಾರೆ. ಆದರೆ ಒಟ್ಟಾರೆಯಾಗಿ ಅವರ ಚಿತ್ರ ಜೀವನವನ್ನು ನೋಡಿದ್ರೆ ಅಕ್ಷರಶಃ ಅವರು ಬೆರಳೆಣಿಕೆಯಷ್ಟೇ ಚಿತ್ರಗಳಲ್ಲಿ ಅಭಿನಯಿಸಿರೋದು. 1988ರಿಂದ 1996ರವರೆಗೂ ಕೆಲವೇ ಚಿತ್ರಗಳಲ್ಲಿ ಅವರು ಅಭಿನಯಿಸ್ತಾರೆ. ಅದಾದ ಮೇಲೆ ಬಿಹಾರ್ ಸ್ಕೂಲ್ ಆಫ್ ಯೋಗ ಅಲ್ಲಿ ಹೋಗಿ ಕರ್ಮಯೋಗಿಯಾಗಿ ಯೋಗವನ್ನು ಅಭ್ಯಾಸ ಮಾಡ್ತಾ ಇರ್ತಾರೆ. 1999ರ ಹೊತ್ತಿಗೆ ಅವರಿಗೆ ಈ ಸಿನಿಮಾ ರಂಗದ ಸಹವಾಸವೇ ಬೇಡ ಅಂತ ಹೇಳಿ ಒಂದು ರೀತಿಯಾಗಿ ಆಧ್ಯಾತ್ಮದ ಕಡೆ ಹಾಗೂ ಯೋಗದ ಕಡೆ ಮನಸ್ಸು ಒಲಿದಿದ್ದರಿಂದಾಗಿ ಮುಂಬೈನ ತಮ್ಮ ನಿವಾಸವನ್ನು ಖಾಲಿ ಮಾಡಿಕೊಂಡು ನಾನು ಬಿಹಾರ್ಗೆ ಹೋಗಿ ಅಲ್ಲಿಯೇ ನೆಲೆಸ್ತೀನಿ ಅಂತ ಹೇಳಿ ಮುಂಬೈಗೆ ಬರ್ತಾರೆ. ಆದರೆ ಅವರು ಮುಂಬೈನಿಂದ ತಮ್ಮ ನಿವಾಸವನ್ನು ಖಾಲಿ ಮಾಡಿಕೊಂಡು ಹೊರಡಬೇಕು ಅಂತ ಬಂದವರು ಅಕಸ್ಮಾತಾಗಿ ಒಂದು ಕಾರ್ ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಳ್ತಾರೆ. ಅವರ ಬೆನ್ನು ಮೂಳೆಗಳು ಮುರಿತವೆ, ತಲೆಗೆ ಏಟು ಬೀಳುತ್ತೆ. ಚಲನಚಿತ್ರಗಳಲ್ಲಿ ನಡೆಯುವ ಹಾಗೆ ಅವರ ಪೂರ್ತಿಯಾಗಿ ಹಳೆಯ ನೆನಪು ಮಾಸಿ ಹೋಗುತ್ತೆ. 29 ದಿನಗಳ ಕಾಲ ಅವರು ಕೋಮಾದಲ್ಲಿ ಇರ್ತಾರೆ. ಎಚ್ಚರವಾದ ಮೇಲೆ ಅವರಿಗೆ ಯಾವುದೇ ನೆನಪು ಇರಲಿಲ್ಲ. ನೋಡಿ, ಚಿತ್ರರಂಗದಲ್ಲಿ ಒಂದು ದೊಡ್ಡ ಯಶಸ್ಸಿನ ನಂತರ ಬೆರಳೆಣಿಕೆಯಷ್ಟೇ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಸಾಧ್ಯವಾಗಿದ್ದು, ಕೊನೆಗೆ ಯೋಗದಿಂದ ನೆಮ್ಮದಿಯನ್ನು ಕಂಡುಕೊಂಡು ಜೀವನವನ್ನು ಕಟ್ಕೊಳ್ಳೋದಕ್ಕೆ ಹೋದರೆ ಅಪಘಾತದಿಂದಾಗಿ ಅವರಿಗೆ ಆಘಾತವಾಗಿದ್ದು, ಇಂಥದ್ದೆಲ್ಲ ನಡೆದರೂ ಸಹ ಅನು ಅಗರ್ವಾಲ್ ಅವರು ಧೈರ್ಯಗೆಡಲಿಲ್ಲ. ಅಲ್ಲಿಂದ ಮುಂದೆ ನಿಧಾನವಾಗಿ ಒಂದೊಂದೇ ಇಟ್ಟಿಗೆಯನ್ನು ಇಟ್ಟು ಮನೆಯನ್ನು ಕಟ್ಟೋ ಹಾಗೆ ತಮ್ಮ ಒಂದು ಜೀವನವನ್ನು ಕಟ್ಕೋತಾ ಹೋದರು. ಅವರಿಗೆ ಆರ್ಥಿಕವಾಗಿ ಅಂಥ ತೊಂದರೆ ಏನೂ ಇರಲಿಲ್ಲ. ಅವರೇ ಮುಂದೆ ನೆನಪಿನ ಶಕ್ತಿ ಮರಳಿದ ಮೇಲೆ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ, ಆಶಿಕಿ ಚಿತ್ರಕ್ಕೆ ನನಗೆ ಅಗ್ರಿಮೆಂಟ್ ಆಗಿರುವ ಸಂಭಾವನೆಯಲ್ಲಿ ಕೇವಲ 60% ಭಾಗವನ್ನು ಮಾತ್ರ ಕೊಟ್ಟಿದ್ದಾರೆ, ಇನ್ನೂ 40 ಭಾಗ ನನ್ನ ಒಂದು ಸಂಭಾವನೆಯ ಹಣ ಬಂದಿಲ್ಲ. ಆದರೆ ನಾನು ಅದನ್ನು ಕೇಳೋದಕ್ಕೆ ಹೋಗಲ್ಲ, ಬದುಕೊಳ್ಳಿ ಬಿಡಿ, ಎಂಜಾಯ್ ಮಾಡಲಿ ಅಂತ ಹೇಳಿ ಅದನ್ನು ಬಿಟ್ಬಿಟ್ರು. ಯಾಕೆಂದರೆ ಚಿತ್ರರಂಗದಿಂದ ಪೂರ್ತಿಯಾಗಿ ಅವರು ದೂರವೇ ಇರೋದರಿಂದ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಇದಾದ ಮೇಲೆ ನಿಧಾನವಾಗಿ ತಮ್ಮ ಒಂದು ಆರೋಗ್ಯವನ್ನು ಮರಳಿ ಪಡಿತಾ ಹೋಗ್ತಾರೆ. ದೇಹಾರೋಗ್ಯಕ್ಕಿಂತ ಹೆಚ್ಚಾಗಿ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಯೋಗಾಭ್ಯಾಸವನ್ನು ಮಾಡ್ತಾ ಮಾಡ್ತಾ ಕೊನೆಗೆ ಸನ್ಯಾಸಿನಿಯಾಗಿ ತಾವು ಯಾವ ಮುಂಬೈಯನ್ನು ಬಿಟ್ಟು ಹೋಗಬೇಕು ಅಂತಿದ್ರೋ ಅದೇ ಮುಂಬೈನಲ್ಲಿ ಏಕಾಂಗಿಯಾಗಿ ಇವತ್ತಿಗೂ ನೆಲೆಸಿದ್ದಾರೆ. ಅಲ್ಲಿ ಅನು ಅಗರ್ವಾಲ್ ಫೌಂಡೇಶನ್ ಎನ್ನುವ ಒಂದು ಸಂಸ್ಥೆಯ ಮೂಲಕ ತಮ್ಮ ರೀತಿಯಲ್ಲಿಯೇ ಜೀವನದಲ್ಲಿ ಆಘಾತಗಳಿಂದ ಜರ್ಜರಿತರಾಗಿರುವವರಿಗೆ ಮಾನಸಿಕ ದೃಢತೆಯನ್ನು ತಂದುಕೊಡುವಂಥ ಒಂದು ಕೆಲಸವನ್ನು ತಮ್ಮ ಸಂಸ್ಥೆಯ ಮೂಲಕ ಮಾಡ್ತಾ ಇದ್ದಾರೆ. ಹಿಂದಿ ಚಿತ್ರರಂಗದಲ್ಲಿ ತಮ್ಮನ್ನು ಸರಿಯಾಗಿ ಗೌರವದಿಂದ ನಡೆಸಿಕೊಳ್ಳದೇ ಇರೋದು, ಸಂಭಾವನೆಗೆ ಮೋಸ ಮಾಡಿರೋದು, ಈ ರೀತಿಯ ಅನೇಕ ಪ್ರಕರಣಗಳನ್ನು ಅನು ಅಗರ್ವಾಲ್ ಅವರು ಬಹಳ ಮುಕ್ತವಾಗಿ ಮೀಡಿಯಾ ಜೊತೆಯಲ್ಲಿ ಹಂಚ್ಕೋತಾರೆ. ಆಗಾಗ ಅವರ ಸಂದರ್ಶನಗಳು ಬರುತ್ತೆ, ಅಲ್ಲಿ ಅದನ್ನೆಲ್ಲ ಅವರು ಮುಕ್ತವಾಗಿ ಹೇಳ್ಕೋತಾರೆ. ಯಾಕೆಂದರೆ ಇವತ್ತು ಅವರೇನು ಚಿತ್ರರಂಗದಲ್ಲಿ ಇಲ್ಲ, ಚಿತ್ರರಂಗದಿಂದ ಅವರಿಗೇನೂ ಆಗಬೇಕಾಗಿಲ್ಲ. ಆದರೆ ಮುಂಬೈ ಚಿತ್ರರಂಗ ಎಂಥ ಒಂದು ಮಾಯಾನಗರಿ ಅನ್ನೋದಕ್ಕೆ ಅವರ ಮಾತುಗಳೇ ಸಾಕ್ಷಿ. ಒಬ್ಬ ಕಲಾವಿದೆ ಅಥವಾ ಕಲಾವಿದ ಮುನ್ನೆಲೆಗೆ ಬಂದ ಕೂಡಲೇ ಅವರ ಹಿಂದೆ ಮೀಡಿಯಾದವರು ಸುತ್ತೋದಕ್ಕೆ ಶುರು ಮಾಡ್ತಾರೆ. ಪ್ರತಿದಿನ ಆ ಕಲಾವಿದರಿಗೆ ಸಂಬಂಧಪಟ್ಟಂತೆ ಯಾವುದಾದರೂ ಸ್ವಾರಸ್ಯಕರವಾದ ಕಥೆಗಳು ಬೇಕು ಅವರಿಗೆ. ಅದಕ್ಕಾಗಿ ತಾವೇ ಕಪೋಲಕಲ್ಪಿತ ಕಥೆಗಳನ್ನು ಸೃಷ್ಟಿ ಮಾಡ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಪತ್ರಿಕೆಯಲ್ಲಿ ಗಾಸಿಪ್ಗಳನ್ನು ಬರೀತಾರೆ. ಅನು ಅಗರ್ವಾಲ್ ಅವರ ಬಗ್ಗೆ ಆ ದಿನಗಳಲ್ಲಿ ಆಶಿಕಿಯ ಒಂದು ಯಶಸ್ಸಿನ ನಂತರ ಪತ್ರಿಕೆಗಳಲ್ಲಿ ಪುಂಖಾನುಪುಂಖವಾಗಿ ಲೇಖನಗಳು ಬರ್ತಾ ಇತ್ತು. ಆ ಲೇಖನಗಳನ್ನೆಲ್ಲ ಓದಿದಾಗ ಅನು ಅಗರ್ವಾಲ್ ಅವರಿಗೆ ಅನ್ನಿಸ್ತಾ ಇತ್ತಂತೆ, ಇದು ನನ್ನ ಬಗ್ಗೆ ಬರೆದಿರೋ ವಿಚಾರನ, ನನಗೇ ಗೊತ್ತಿಲ್ಲದೆ ಇರೋ ವಿಚಾರನ ಮೀಡಿಯಾದವರು ಬರೆದಿದ್ದಾರಲ್ಲ ಅಂತ. ಇದು ಮುಂಬೈನ ಮೀಡಿಯಾ ಜಗತ್ತಿಗೆ ಕನ್ನಡಿ ಹಿಡಿಯುವಂಥ ಒಂದು ವಿಚಾರ. ಇವತ್ತು ನಾವು ತುಂಬ ಒಂದು ಒತ್ತಡದ ಸನ್ನಿವೇಶದಲ್ಲಿ ಬದುಕ್ತಾ ಇದ್ದೀವಿ. ಹಣ ಸಂಪಾದನೆ ಸುಲಭವಾಗಿದ್ದರೂ ಸಹ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಹಿಂದೆ ಬೀಳ್ತಾ ಇದ್ದೀವಿ. ಹಾಗಾಗಿಯೇ ಯುವ ಜನರು ಕೂಡ ಇದ್ದಕ್ಕಿದ್ದ ಹಾಗೆ ಹೃದಯಾಘಾತಕ್ಕೆ ಒಳಗಾಗೋದನ್ನು ನೋಡ್ತಾ ಇದ್ದೀವಿ. ಇಂಥ ಪರಿಸ್ಥಿತಿಯಲ್ಲಿ ಚಲನಚಿತ್ರರಂಗದಂಥ ಒಂದು ಮಾಯಾ ಜಗತ್ತಿನಲ್ಲಿ ಸಾಕಷ್ಟು ಶೋಷಣೆಯನ್ನು ಅನುಭವಿಸಿದ್ರೂ ಸಹ ಅನು ಅಗರ್ವಾಲ್ ಅವರು ವಿಧಿಯ ಕ್ರೂರ ಆಟದಿಂದ ತಮ್ಮ ನೆನಪಿನ ಶಕ್ತಿಯನ್ನು ಕಳ್ಕೊಂಡು ಸಾಕಷ್ಟು ಆರೋಗ್ಯದ ತೊಂದರೆಯನ್ನು ಅನುಭವಿಸಿಯೂ ಕೂಡ ಮುಂದೆ ಗಟ್ಟಿಯಾಗಿ ಎದ್ದು ನಿಂತು ಒಬ್ಬ ದಿಟ್ಟ ಮಹಿಳೆಯಾಗಿ ಹೊರಬಂದಿದ್ದಾರೆ. ಅವರು ಇವತ್ತಿನ ಎಷ್ಟೋ ಯುವಜನರಿಗೆ ಮಾರ್ಗದರ್ಶಕರೂ ಆಗಿದ್ದಾರೆ, ಒಂದು ರೀತಿಯಲ್ಲಿ ಮಾದರಿಯೂ ಕೂಡ ಆಗಿದ್ದಾರೆ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.